ಸೆಲ್ವೋ,
ಬಾ ಸುಸಿ.
ಯಾಕೀಗ ನನ್ನ ಬರಕ್ ಹೇಳ್ದೆ?
ಸುಶಿ, ಹೊರಗಡೆ ಊರಿಂದ ಮಣಿ ಅನ್ನೋನ್ನ ಕರೆಸಿ ದಿವ್ಯನ್ನ ನಾನೇ ಕೊಲೆ ಮಾಡಿಸ್ದೆ. ನಿನಗೆ ಗೊತ್ತು ತಾನೇ?
ಅದಕ್ಕೇನಿವಾಗ ನೀನೇ ಕೊಲೆ ಮಾಡ್ದೆ ಅಂತ ಬಾಯಿ ಮಾತು ಹೇಳೋದಕ್ಕೆ ನನ್ನ ಬರಕ್ ಹೇಳ್ದ್ಯಾ? ನಾನೇ ಭಯಪಟ್ಟು ನಡಗ್ತಾ ಇದ್ದೀನಿ, ಇದ್ರಲ್ಲಿ ನೀನ್ ಬೇರೆ.
ನನಗ್ ಮಾತ್ರ ಭಯ ಇಲ್ವಾ ಹೇಗೆ? ದಿವ್ಯನ ಕೊಲೆ ಮಾಡ್ದಂತ ಮಣಿ ಏನಾದ್ರೂ ಪೊಲೀಸ್ನವ್ರ ಹತ್ರ ಸಿಕ್ಕಾಕೊಂಡು ನಿಜ ಹೇಳ್ದ ಅಂತ ಇಟ್ಕೋ, ನಮ್ಮ ಗತಿ ಅದೋ ಗತಿನೇ.
ಏನ್ ಅದೋಗತಿ, ಜೈಲಲ್ಲಿ ಮುದ್ದೆ ತಿನ್ಬೇಕಾಗಿರೋದೆ.
ಸರಿ, ಇವಾಗ ಏನ್ ಮಾಡೋಣ ಅಂತೀಯ ಸುಶಿ?
ನಾನ್ ಹೇಳೋದನ್ನ ಸ್ವಲ್ಪ ಕೇಳು. ಆ ಕೊಲೆಗಾರ ಮಣಿನ ಚಿದಂಬರದಿಂದ ಒಂದು ವಿಷಯ ಮಾತಾಡ್ಬೇಕು, ಈಗ್ಲೇ ಬಾ ಅಂತ ಅವನ್ನ ನಮ್ಮೂರಿಗೆ ಬರಕ್ ಹೇಳ್ಬಿಡು.
ಅವನನ್ ಬರಕ್ ಹೇಳಿ.
ಕಿವಿ ಕೊಡು.
ಏನಕ್ಕೆ?
ಏಯ್, ನಾವು ಮಾಡೋಂಥ ವಿಷಯನ ಮೈಕ್ ಹಾಕಿ ಊರ್ಗೆ ಕೇಳೋ ಹಾಗ ಹೇಳಕ್ಕಾಗತ್ತೆ? ಕಿವಿ ಕೊಡು. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹುಷಾರು. ಈಗ ನಾನು ಹೇಳೋ ಹಾಗೆ ಮಾಡ್ಬಿಡು, ಮಿಸ್ ಮಾಡ್ಬೇಡ. ನಾನೀಗ ಹೇಳ್ತಿರೋದನ್ನ ಕರೆಕ್ಟಾಗಿ ಮಾಡ್ದೆ ಅಂದ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಬರ್ಲಾ? ಹ್ಮ್.
ಮಿಸ್ ಮಾಡದ ಅದು ಈ ಸೆಲ್ವನ್ ಹಿಸ್ಟ್ರಿನಲ್ಲೇ ಇಲ್ಲ. ಆದ್ರೆ ನೀನು ಕೂಡ ನಂತರನೇ ಕ್ರಿಮಿನಲ್ಲೇ ಸುಶಿ.
ಇವಳು ಬೇರೆ ಫೋನ್ ರಿಸೀವ್ ಮಾಡ್ತಿಲ್ಲ. ಹಲೋ sandhya, ಹೇಳೇ. ನಾನ್ ಯಾವಾಗ ಕೆಲ್ಸಕ್ ಬರ್ತೀನಿ ಅಂತ ಕೇಳೋದಕ್ ಫೋನ್ ಮಾಡಿದ್ಯಾ? ಖಂಡಿತ ನೆಕ್ಸ್ಟ್ ವೀಕ್ ಬಂದ್ಬಿಡ್ತೀನಿ ಕಣೆ. ನೆಕ್ಸ್ಟ್ ವೀಕ್ ಬರೋದಾದ್ರೆ ಬೇರೆ ಕಡೆ ಕೆಲ್ಸ ಹುಡ್ಕೋ. ಏನ್ ಹೇಳ್ತಾ ಇದೀಯ? I am sorry Sandhya, ನಮ್ಮ ಓನರು ನಿನ್ನ ಕೆಲ್ಸದಿಂದ ತೆಗೆದುಬಿಟ್ರು.
ಕೆಲ್ಸದಿಂದ ತೆಗೆದ್ಬಿಟ್ರಾ? ಹೌದು, ನೀನ್ ಕೆಲ್ಸಕ್ ಬರೋದ್ ಬೇಡ ಅಂತ ಹೇಳೋದಕ್ ಹೇಳಿದ್ರು. ನೀನ್ ಬೇಕು ಅಂದ್ರೆ ಓನರ್ ಅಮ್ಮನ ಹತ್ರ ಬಂದು ನೇರವಾಗಿ ಕ್ಷಮೆ ಕೇಳು. ಪಾಪ ಅಂತ ಅವ್ರು ನಿನ್ನ ಕೆಲ್ಸಕ್ ತಗೊಂಡ್ರು ತಗೋಬೋದು. ಏ, ನಾನೇನ್ ತಪ್ಪು ಮಾಡಿದ್ದೀನಿ ಕ್ಷಮೆ ಕೇಳೋದಕ್ಕೆ? ನನ್ ತಂಗಿ ಹೋಗ್ಬಿಟ್ಟಿದ್ರಿಂದ ಲಾಂಗ್ ಲೀವ್ ಹಾಕ್ದೆ, ಇದು ಒಂದ್ ತಪ್ಪಾ? ಇದನ್ನೆಲ್ಲ ತಪ್ಪು ಅಂತ ಅನ್ಕೋತಾ ಇರೋ ತಪ್ಪಾದ ವ್ಯಕ್ತಿ ಹತ್ರ ನಾನ್ ಕೆಲ್ಸನೇ ಮಾಡಲ್ಲ. ನಾನ್ ಫೋನ್ ಇಡ್ತಾ ಇದ್ದೀನಿ. ಏ ಹಲೋ sandhya.
sandhya, ಫೋನಲ್ಲಿ ನೀನು ಮಾತಾಡಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡಮ್ಮ. ನಿನ್ನ ಕೆಲಸ ಹೊರಟೋಗಿದೆ, ಈಗ ಏನಮ್ಮ ಮಾಡೋದು?
ಅಪ್ಪ, ನೀವ್ಯಾಕ್ ಚಿಂತೆ ಮಾಡ್ತೀರಾ? ಕೆಲ್ಸ ತಾನೇ ಹೋಗಿದ್ದು. ಅಪ್ಪ, ನಾವ್ ಜೀವನದಲ್ಲಿ ಏನೇ ಕಳ್ಕೊಂಡ್ರು ನಂಬಿಕೆ ಜೊತೆಗೆ ಪ್ರಯತ್ನ ಮಾಡ್ತಾ ಇದ್ರೆ ನಾವ್ ಖಂಡಿತ ಗೆಲ್ತೀವಪ್ಪ. ಉಸಿರು ಮಾತ್ರ ನಮ್ಮನ್ ಬಿಟ್ಟು ಹೋಗ್ಬಾರ್ದು. ಈ ಉಸಿರು ಅಷ್ಟು ಬೇಗ ನನ್ನನ್ ಬಿಟ್ಟು ಹೋಗಲ್ಲ ಅಪ್ಪ. ಯಾಕೆ ಅಂದ್ರೆ ನಾನ್ ನನ್ ಗುರಿನ ತಲುಪ್ದೆ, ಅದನ್ನ ಜಯಿಸ್ದೆ ನನ್ ಪ್ರಯತ್ನ ನಿಲ್ಸಲ್ಲ ಅಪ್ಪ. ನಾನ್ ನಿಮ್ ಮಗಳಪ್ಪ, ಖಂಡಿತವಾಗ್ಲೂ ಜಯಿಸ್ತೀನಿ.
ಮಗಳೇ sandhya, ನೀನು ಗೆಲ್ಬೇಕಮ್ಮ. 100 ವರ್ಷಗಳ ಕಾಲ ಚೆನ್ನಾಗಿರ್ಬೇಕು. ನನ್ನ ಮಗಳು ಗೆಲ್ತಾಳೆ. ಜನ ನಿನ್ನ ಬಗ್ಗೆ ಒಳ್ಳೆ ಮಾತಾಡ್ತಾರೆ.
ತುಂಬಾ thanks ಅಪ್ಪ.
ಮಗಳೇ sandhya, ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನು ನಮ್ಮ ಅಂಗಡಿನ ನೋಡ್ಕೋ. ನಾನು ಬೇಕು ಅಂದ್ರೆ ಯಾವ್ದಾದ್ರು ವಾಚ್ಮನ್ ಕೆಲ್ಸಕ್ಕೆ ಹೋಗ್ತೀನಿ.
ಅಪ್ಪ, ಅಪ್ಪ,
ಹೌದಮ್ಮ, ನೀನು ಮನೇಲಿ ಒಬ್ಳೆ ಹೇಗಮ್ಮ ಇರ್ತೀಯಾ? ದಿವ್ಯಾ ನೆನಪು ಕೂಡ ನಿನಗೆ ಆಗಾಗ ಬರ್ತಾ ಇರತ್ತೆ. ನೀನು ಕೂಡ ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ನಿನಗೆ ಆ ಕೆಲ್ಸದ ಮೇಲಿರೋ ಗಮನದಿಂದ ನೀನು ಎಲ್ಲಾನೂ ಮರಿಬೋದು ಕಣಮ್ಮ.
ಅಪ್ಪ, ಏನ್ ಹೇಳಿದ್ರಿ? ನೀವು ನನಗೋಸ್ಕರ ವಾಚ್ಮೆನ್ ಕೆಲ್ಸಕ್ ಹೋಗ್ತೀರಾ? ಏನಪ್ಪ ನೀವು? ನೀವ್ ಈ ಶಾಪ್ ಕೆಲ್ಸಕ್ ಹೋಗೋದೇ ನನಗಿಷ್ಟ ಇಲ್ಲ. ಈ ವಯಸ್ಸಲ್ಲಿ ನೀವು ಹಾಯಾಗಿ ಮನೇಲಿರ್ಬೇಕು ಅಂತ ನಾನ್ ಅನ್ಕೋತಾ ಇದ್ರೆ ನೀವ್ ಕೆಲ್ಸಕ್ ಹೋಗಿ ನನ್ನನ್ ನೋಡ್ಕೋತೀರಾ? ಅಪ್ಪ, ಈ ಕೆಲ್ಸ ಹೋದ್ರೆ ಏನಪ್ಪ? ನಾನು 1000 ಜನಕ್ಕೆ ಕೆಲ್ಸ ಕೊಡೋ ಅಂತ ಓನರ್ ಆಗಿ ತೋರಿಸ್ತೀನಿ. ಅದನ್ನ ನೀವು ಖಂಡಿತವಾಗ್ಲೂ ನೋಡ್ತೀರಾ. ನನ್ ಕೆಲ್ಸದ ಬಗ್ಗೆ ಯೋಚನೆ ಮಾಡ್ದೆ ನೀವು ನಿಮ್ ಕೆಲ್ಸ ನೋಡ್ಕೊಳ್ಳಿಯಪ್ಪ.
ಹ್ಮ್ ಹ್ಮ್ ಸರಿನಮ್ಮ.
ಅಪರಾಧಿನ ರೀಚ್ ಮಾಡಾಗಿದೆ, ಖಂಡಿತ ಅವನ್ನ ಹಿಡಿದಾಕ್ತೀನಿ ನಾನು.
ಹಲೋ ಹೇಳಣ್ಣ, ಹೇಗಿದ್ದೀರಾ?
ಮಣಿ,
ಚೆನ್ನಾಗಿದ್ದೀರಣ್ಣ?
ನಾನ್ ಚೆನ್ನಾಗಿಲ್ಲ ಕಣೋ ಮಣಿ.
ಏನಣ್ಣ ಹೇಳ್ತಾ ಇದೀಯಾ? ಏನಾಯ್ತಣ್ಣ ನಿಮಗೆ? ಏನಾದರೂ ಹುಷಾರಿಲ್ವಣ್ಣ? ಇಲ್ಲ, ದಿವ್ಯನ ನಾವು ಕೊಲೆ ಮಾಡಿದ್ವಲ್ಲ, ಅದು ಏನಾದರೂ ಪೊಲೀಸರಿಗೆ ಗೊತ್ತಾಯ್ತಣ್ಣ?
ಮಣಿ, ಇವಾಗ ಹೇಳಿದ್ಯಲ್ಲ, ಅದ್ರಲ್ಲೊಂದು ಚಿಕ್ಕ ಕರೆಕ್ಷನ್ನು. ಆ ಹುಡುಗಿನ ನಾವು ಸಾಯಿಸ್ಲಿಲ್ಲ, ನೀನೇ ಸಾಯಿಸಿದ್ದು.
ಅಣ್ಣ ಏನಣ್ಣ ಹೇಳ್ತಾ ಇದ್ದೀರಾ?
<laughs> ಲೇ, ನಿಜನೇ ಕಣೋ ಹೇಳಿದ್ದು. ಪೊಲೀಸ್ನವರು ಫೀಲ್ಡ್ಗೆ ಇಳ್ದಾಯ್ತು. ಆದಷ್ಟು ಬೇಗ ಕೊಲೆ ಮಾಡಿದ್ದು ನೀನೇ ಅಂತ ಕನ್ಫರ್ಮ್ ಮಾಡಿ ನಿನ್ನ ಅರೆಸ್ಟ್ ಮಾಡ್ತಾರೋ.
ಅಣ್ಣ, ನಾನೆಲ್ಲಣ್ಣ ಹುಡುಗಿನ ಕೊಲೆ ಮಾಡಿದೆ? ನೀವು ತಾನೇ ಕೊಲೆ ಮಾಡಕ್ಕೆ ಹೇಳಿದ್ದು, ಅದಕ್ಕೆ ಕೊಲೆ ಮಾಡಿದೆ.
<laughs> ಮಣಿ, ಭಯ ಪಡ್ಬೇಡ ಕಣೋ. ನೀನು ಪೊಲೀಸ್ನವ್ರ ಹತ್ರ ಸಿಕ್ಕಾಕೊಳ್ದಾಗೆ ತಪ್ಪಿಸ್ಕೊಳ್ಳೋದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೋ. ನಿನ್ನನ್ನ ಅಂಬೋ ಅಂತ ನಡು ನೀರಲ್ಲಿ ಬಿಟ್ಬಿಡ್ತೀನೇನೋ.
ಏನಣ್ಣ ಅದು ಐಡಿಯಾ?
ಇದನ್ನೆಲ್ಲ ಫೋನ್ನಲ್ಲಿ ಹೇಳ್ತಾರೆ ನಲ್ಲಿ. ನೀನ್ ನಾಳೆ ನಿಮ್ಮೂರಿಂದ ಹೊರಟು ನೇರವಾಗಿ ಇಲ್ಲಿಗೆ ಬಂದ್ಬಿಡು. ಬಂದಿದ ತಕ್ಷಣ ಫೋನ್ ಮಾಡು, ನಾನು ನಿನಗೆ ಹೇಳ್ತೀನಿ.
ಸರಿ ಅಣ್ಣ, ಕೂಡಲೇ ಹೊಡ್ತೀನಣ್ಣ.
ಸರಿ ಕಣೋ. <laughs> ಬಾರೋ, ನಿನಗೇನ್ ಮಾಡ್ತೀನಿ ಅಂತ ನೋಡ್ತಾ ಇರು.
ಅಮ್ಮ, ಯಾಕಮ್ಮ ಬೇಗ ಬರಬೇಕು ಅಂತ ಹೇಳಿದೆ? ಏನಮ್ಮ ವಿಶೇಷ?
ನಾವಿಬ್ರೂ ಹೊರಗಡೆ ಹೋಗ್ತಿದೀವಿ ಕಣೋ.
ಹೊರಗಡೆನಾ? ಎಲ್ಲಿ ಹೋಗ್ತಿದ್ದೀವಿ?
ಏಯ್, ನಾವು ಹೋಗೋದೇನೋ ಹೋಗ್ತೀವಿ, ಅಲ್ಲಿ ಹೋಗಿದ ತಕ್ಷಣ ಎಲ್ ಬಂದಿದೀವಿ ನಿನ್ಗೆ ಗೊತ್ತಾಗತ್ತೆ.
ಏನಮ್ಮ ಸರ್ಪ್ರೈಸ್ ಎಲ್ಲ ಕೊಡ್ತಿದ್ದೀರಾ? ಸರಿ, ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ?
ಅದು ಸಸ್ಪೆನ್ಸ್. ನೀನ್ ಈಗ್ಲೇ ಹೋಗಿ ಬೇಗ ರೆಡಿಯಾಗ್ಬಿಟ್ ಬಾ. ಇವಾಗೋರ್ಗೂ ಹಾಕ್ದೇ ಇರೋ ಹೊಸ ಡ್ರೆಸ್ ಹಾಕೊಂಡ್ ಬಾ, ಸರಿನಾ?
ಇದಕ್ಕೇನು ಕಮ್ಮಿ ಆಗಿದೆ?
ಇದೆಲ್ಲ ಬೇಡ ಕಣೋ, ಬೇರೆ ಡ್ರೆಸ್ ಹಾಕೊಂಡ್ ಬಾ, ಚೆನ್ನಾಗಿರೋದು. ಹೋಗು ಹೋಗು ಅಂದೆ, ಟೈಮ್ ಆಗುತ್ತೆ, ಹೋಗು.
ಏ ಸತೀಶ, ಸೂಪರಾಗಿದ್ಯಾ ಕಣೋ. ನನ್ ಕಣ್ಣೇ ಬಿದ್ಬಿಡುತ್ತೆ ಅನ್ಸುತ್ತೆ.
ಓಕೆನಾ?
ಸೂಪರಾಗಿದ್ಯಾ ಕಣೋ, ಬಾರೋ ಹೋಗೋಣ.
ಅಮ್ಮ,
ಏನೋ?
ಇವಾಗಾದ್ರೆ ಹೇಳಮ್ಮ ನಾವೆಲ್ಲಿ ಹೋಗ್ತಿದ್ದೀವಿ ಅಂತ. ನನ್ನ ಡಾರ್ಲಿಂಗ್ ಅಲ್ವಾ, ಹೇಳಮ್ಮ.
ಏಯ್, ಹೋಗೋವಾಗ ಎಲ್ ಹೋಗ್ತೀವಿ ಅಂತ ಕೇಳ್ಬಾರ್ದು ಕಣೋ. ಹೋಗೋ ಕೆಲ್ಸ ಆಗೋದೇ ಇಲ್ಲ.
ಸರಿ, ಅದು ಯಾವ ವಿಷಯ ಅಂತ ಕೇಳ್ತಿದ್ದೀನಲ್ಲ.
ಇವಾಗೇನ್ ನಿನ್ಗೆ ನಾವೆಲ್ ಹೋಗ್ತೀವಿ, ಯಾರನ್ ನೋಡಕ್ ಹೋಗ್ತಿದೀವಿ ಅಂತ ಗೊತ್ತಾಗ್ಬೇಕು ಅಷ್ಟೇ ತಾನೇ?
ಹೌದು.
ಏಯ್, ನನ್ ಸೊಸೆನೇ ನೋಡಕ್ ಹೋಗ್ತಿರೋದು.
ಸೊಸೆನಾ? ನನಗಿನ್ನೂ ಮದುವೆನೇ ಆಗಿಲ್ಲ ಅಲ್ಲಮ್ಮ. ಅದಕ್ಕೂ ಮುಂಚೆ ನಿಮ್ಗೆ ಹೇಗೆ ಸೊಸೆ ಸಿಕ್ಕಳು?
ಏಯ್, ಇನ್ಮೇಲೆ ನೀನ್ ತಾಳಿ ಕಟ್ಟೋದು ಕಣೋ.
ಅಯ್ಯಯ್ಯೋ, ಅದೇ ಯಾರು?
ಬೇರೆ ಯಾರು, sandhyaನೇ ಕಣೋ. sandhya ಮನೆಗೆ ನಾವಿವಾಗ ಹೋಗೋದು.
ಇವಳಿಗೆ ಬೇರೆ ಹುಡುಗನ್ ನೋಡಿ ನಿಶ್ಚಯ ಮಾಡಿದ್ದಾರೆ. ಈ ತರ ಸಮಯದಲ್ಲಿ ಇವಳ ಜೀವನಾನ ಹಾಳ್ ಮಾಡ್ಬೇಡಿ.
ಅಯ್ಯಯ್ಯೋ, ಅಮ್ಮ ಎಲ್ಲ ಹಾಳು ಮಾಡ್ತಿದಾರಲ್ಲ, ಇದಕ್ಕೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡಿ ನಾನು ಅಮ್ಮ sandhya ಮನೆಗೆ ಹೋಗ್ತಿರೋ ಹಾಗೆ ಮಾಡ್ಬೇಕಲ್ಲ.
ಏಯ್, ಏನೋ ಒಳ್ಳೆ ದೆವ್ವ ಬಂದಿರೋ ಒಂಥರ ನಿಂತಿದ್ಯಾ? ಬಾರೋ, ಒಳ್ಳೆ ಟೈಮ್ ತಾನೆ.
ಅಮ್ಮ ಇರಮ್ಮ, ಇವತ್ತು ಯಾವ ದಿವಸ ಗೊತ್ತಾ? ನೀನು ಒಳ್ಳೆ ಸಮಯ ಅಂತ ಹೇಳಿದ್ಮೇಲೆ ನಂಗೊಂದು ಜ್ಞಾಪಕ ಬಂತು. ಇವತ್ತು ಚಂದ್ರಗ್ರಹಣ.
ಏಯ್, ಚಂದ್ರಗ್ರಹಣ ನೈಟ್ ಅಲ್ವೇನೋ ಬರೋದು?
ಸಾರಿ ಮಾ, ನಾಲ್ಗೆ ಸ್ಲಿಪ್ ಆಯ್ತು. ಇವತ್ತು ಸೂರ್ಯಗ್ರಹಣ.
ಏಯ್, ನಿಮ್ಮಮ್ಮನ್ಗೆ ಪಂಚಾಂಗ ಪದಾರ್ಥ ಇದ್ದಂಗೆ. ನನ್ನ ಅಂಗೈಯಲ್ಲೇ ಎಲ್ಲ ಶಕುನನೂ ಇದೆ ಗೊತ್ತಾ? ನನ್ನ ಹತ್ರನೇನಾ? ನಿನ್ಗೆ ಗೊತ್ತಾ ಯಾವ ಗ್ರಹಣನೂ ಇಲ್ಲ ಇವತ್ತು. ಬಾ ಹೋಗೋಣ.
ಇಲ್ಲಮ್ಮ, ಇವತ್ತು ನನ್ನ ರಾಶಿಗೆ ಚಂದ್ರಾಷ್ಟಮ.
ಆ
ಅದಕ್ಕಾಗಿ ಇವತ್ತು ನಾವು ಹೋಗೋ ಕೆಲಸ ಯಾವುದು ಸರಿಯಾಗಿ ನಡೆಯಲ್ಲಮ್ಮ, ಸಮಸ್ಯೆ ಆಗುತ್ತೆ. ಅದಕ್ಕೆ ಇನ್ನೊಂದಿನ ಹೋಗೋಣಮ್ಮ, ಪ್ಲೀಸ್ ಅಮ್ಮ.
ಆ
ಅಮ್ಮ, ನೀನು ಕೈಯಲ್ಲೇ ಪಂಚಾಂಗ ಎಲ್ಲ ಹೇಳ್ತೀನಿ ಅಂತ ಹೇಳ್ತಿದೀಯಲ್ವಾ? ಅದೇ ನೋಡಿ, ನೀವು ನನ್ನ ಅಮ್ಮ ಅಲ್ವಾ? ನಿಮಗೆ ನನ್ನ ರಾಶಿ ಗೊತ್ತಿಲ್ವಾ ಹೆಂಗೆ? ನನ್ನ ರಾಶಿಗೆ ಇವತ್ತು ಚಂದ್ರಾಷ್ಟಮಿ ಇದೆಯೋ ಇಲ್ವೋ ಅಂತ ನೀನೇ ನೋಡ್ಬಿಟ್ಟು ಹೇಳು ನನಗೆ.
ಇವತ್ತು ಸ್ವಲ್ಪ ಹುಷಾರಾಗಿರೋ, ಇವತ್ತು ನಿನಗೆ ಚಂದ್ರಾಷ್ಟಮ. ಅಯ್ಯೋ ಹೌದು ಕಣೋ, ಇವತ್ತು ನಿನಗೆ ಚಂದ್ರಾಷ್ಟಮ ಅಲ್ವಾ?
ಅಲ್ವಾ?
ನಾನೇ ನಿನ್ನ ಬೆಳಿಗ್ಗೆ ಹುಷಾರಾಗಿರೋ ಅಂತ ಹೇಳ್ದೆ ಕಣೋ, ಈಗ ನಾನೇ ಮರ್ತ್ಬಿಟ್ಟೆ ಕಣೋ. ಹೋಗೋ. ನಿನ್ನನ್ನು ಹೊಸ ಡ್ರೆಸ್ ಹಾಕೋ ಅಂದೆ, ನಾನು ಹೊಸ ಡ್ರೆಸ್ ಹಾಕೊಂಡು ಇಲ್ಲಿಗೆ ಬಂದಿದ್ದೆ. ಆಸೆ ಆಸೆಯಿಂದ sandhyaನ ಹೋಗಿ ನೋಡೋಣ ಅಂತ ಅನ್ಕೊಂಡಿದ್ದೆ, ಕಡೆಗೆ ಎಲ್ಲ ಹಾಳಾಗೋಯ್ತು.
ಇವಾಗೇನು, ನಾವು ಹೊರಗಡೆ ಹೋಗ್ಬೇಕು ಅಷ್ಟೇ ಅಲ್ವಾ? ಬನ್ನಿ, ನಾವಿಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಜೊತೆಗೆ ಹೋಟೆಲ್ಗೆ ಹೋಗಿ ತೃಪ್ತಿಯಾಗಿ ಊಟ ಮಾಡ್ಕೊಂಡು ಬರೋಣ ಅಂತೆ.
ನಾನು ಬರಲ್ಲ ಕಣೋ, ನೀನ್ ಹೋಗು.
ಓಹೋ, ಇವಾಗ ನೀವು ಬರ್ತಿರೋ ಇಲ್ವೋ?
ನಾನ್ ಬರಲ್ಲ ಕಣೋ.
ನಿಮ್ಮನ್ನ ಹೇಗೆ ಕರ್ಕೊಂಡು ಹೋಗ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಅಬೌಟ್ ಟರ್ನ್, ಬನ್ನಿ.
<laughs> ಏಯ್ ಏಯ್, ಯಾಕೋ ಹಿಂಗ್ ಮಾಡ್ತೀಯಾ?
ನಡಿ ಡಾರ್ಲಿಂಗ್, ನೀನು ನಡಿ.
ಸೆಲ್ವಣ್ಣ ಒಂದು ಹೇಳಿದ್ರಲ್ಲ, ಪೊಲೀಸರು ಕೊಲೆಗಾರನ ರೀಚ್ ಮಾಡಿದ್ದಾರೆ ಅಂತ. ನಾವು ತಾನೇ ಆ ಕೊಲೆಗಾರ. ಯಾರ ಕಣ್ಗೂ ಬೀಳಬಾರ್ದು, ಮುಖ್ಯವಾಗಿ ಪೊಲೀಸರ ಕಣ್ಣಿಗೆ ಬೀಳಲೇಬಾರ್ದು. ಸಿಗಾಕೊಂಡ್ರೆ ಅಷ್ಟೇ. ಇವಾಗ ನಾವು ಯಾರ ಕಣ್ಗೂ ಬೀಳ್ದಲೆ ರೂಮ್ಗೆ ಹೋಗ್ಬಿಡೋಣ ಸುಮ್ಮನೆ.
ಲೋ ತಮ್ಮ, ಲೋ ತಮ್ಮ, ನೋಡ್ಕೊಂಬರೋದಲ್ವಾ ನೀನು? ನಾನು ಬಂದಿದ್ದೀನಿ ನೋಡ್ಲೇ ಇಲ್ವಲ್ಲ ತಮ್ಮ, ನೋಡ್ಕೊಂಬರೋದಲ್ವಾ ನೀನು?
ಪರವಾಗಿಲ್ಲ ಪರವಾಗಿಲ್ಲ
ತಮ್ಮ, ಏಟಾಗಿದ್ಯಾ ನಿನ್ಗೆ? ನಾನೇನ್ ಗುದ್ದಿಲ್ಲ ಕಣಪ್ಪ, ನೀನೇ ನೋಡ್ಕೊಳ್ದೆ ಬಂದಿದ್ದು, ನೋಡ್ಕೊಂಬರೋದಲ್ವಾ?
ಪರವಾಗಿಲ್ಲ ಸರ್.
ಅಯ್ಯೋ, ಕೈಯಲ್ಲಿ ರಕ್ತ ಬರ್ತಾ ಇದೆಯಪ್ಪ, ಬಾಪ ಹಾಸ್ಪಿಟ್ಲ್ಗೆ ಹೋಗೋಣ.
ಸರ್ ಬೇಡ ಸರ್, ಅದೆಲ್ಲ ಏನಿಲ್ಲ ಸರ್.
ತಮ್ಮ, ತುಂಬಾ ಬಲವಾಗಿ ಏಟಾಗಿದ್ಯಪ್ಪ, ಬಾಪ ಹಾಸ್ಪಿಟ್ಲ್ಗೆ ಹೋಗೋಣ.
ಹಾಸ್ಪಿಟ್ಲಿಗೆಲ್ಲ ಬೇಡ ಸರ್, ಇದು ಚಿಕ್ಕ ಗಾಯ ಸರ್. ನಿಮ್ಮ ಮೇಲೆ ಯಾವುದೂ ತಪ್ಪಿಲ್ಲ ಸರ್. ನಾನೇ ಬಂದ್ಬಿಟ್ಟು ನಿಮ್ಮ ಗಾಡಿ ಗುದ್ದೆ ಸರ್. ಪರವಾಗಿಲ್ಲ ಸರ್, ನಾನು ಹೋಗ್ತೀನಿ ಸರ್.
ಹಾಂ ಹಾಂ ಸರಿ. ಹಾಂ ಲೇ ತಮ್ಮ, ತಮ್ಮ.
ಅಣ್ಣ,
ಎಲ್ಲಿ ಹೋಗ್ತಿದ್ಯಾ? ಬಾ ಬಾ, ನಾನು ನಿನ್ನ ಡ್ರಾಪ್ ಮಾಡ್ತೀನಿ.
ಅದು ಬಂದು
ಹೌದು, ನಾನು ಇದುವರೆಗೂ ನಿನ್ನ ನೋಡೇ ಇಲ್ವಲ್ಲ, ನೀನ್ ಬೇರೆ ಊರಾ?
ಸರ್, ನಮ್ಮದು ರಾಮನಗರ, ಇದು ನಮ್ಮ ಅಜ್ಜಿ ಊರು. ಇವಾಗ ನಮ್ಮ ಅಜ್ಜಿ ನೋಡೋಕ್ಕೆ ಹೋಗ್ತಾ ಇದ್ದೆ.
ಹಾಗಿದ್ರೆ ಬಾರಪ್ಪ, ನಾನು ನಿನ್ನ ಅಜ್ಜಿ ಮನೆಗೆ ಬಿಡ್ತೀನಿ.
ನೀವು ಹೋಗಿ ಸರ್, ನಾನು ನಡ್ಕೊಂಡೇ ಹೋಗ್ತೀನಿ.
ಅರೆ ಪಾಪ, ಸರಿ ಬಾ, ನಾನು ನಿನ್ನ ಅಜ್ಜಿ ಮನೆಗೆ ಬಿಡ್ತೀನಿ, ಬಾ ಬಾ ನೀನು. ಏನಪ್ಪ ನೋಡ್ಕೊಂಡು ನಿಂತಿದ್ಯಾ ನೀನು? ಬಾ ಬಾ, ಕರ್ಕೊಂಡು ಹೋಗ್ತೀನಿ. ಪಾಪ ಕೂತ್ಕೊಳ್ಳಪ್ಪ, ಕರೆಕ್ಟಾಗಿ ಹಿಡ್ಕೊಂಡು ಕೂತ್ಕೋ. ತಮ್ಮ, ಈ ರೋಡ ಈ ರೋಡಪ್ಪ?
ಅಣ್ಣ ಅಣ್ಣ ನೀವು ಹೋಗೋಣ, ನಾನು ಹೋಗ್ತೀನಣ್ಣ.
ಇಲ್ಲಪ್ಪ, ಹೇಳು, ಯಾವ ರೋಡು? ಈ ರೋಡಾ ಅಥವಾ ಈ ರೋಡಾ?
ಹಾಂ, ಈ ರೋಡೆ ಅಣ್ಣ.
ಸರಿ ಬಾ, ಕೂತ್ಕೋ, ಹೋಗೋಣ ಅಂತ.
ಅಣ್ಣ ಅಣ್ಣ ಅಣ್ಣ, ಇದೇ ಮನೆ, ಇದೇ ಮನೆ.
ಹಾ, ಓ ಇದೇನಪ್ಪ? ತಮ್ಮ, ಬಾಗ್ಲು ಕ್ಲೋಸ್ ಮಾಡಿದಾರಲ್ಲಪ್ಪ.
ಅಜ್ಜಿ ಕೆಲ್ಸಕ್ಕೆ ಹೋಗಿರ್ತಾಳೆ.
ಹೌದಾ? ಸರಿಪಾ, ಕೈ ಕರೆಕ್ಟಾಗಿ ನೋಡ್ಕೋ, ಕೈ ಹುಷಾರು, ಭದ್ರವಾಗಿ ನೋಡ್ಕೋ ಆಯ್ತಾ?
ಹ್ಞೂ ಸರಿ ಅಣ್ಣ. ಹಾಂ, ನೋಡ್ಕೊತೀನಿ ಅಣ್ಣ. ಹ್ಞೂ ಸರಿ ಅಣ್ಣ.
ಸರಿನಾ, ಬರ್ತೀನಿ.
ಅಬ್ಬಾ, ಹಾಂ ಹಾಂ, ಅಮ್ಮಮ್ಮ, ಅಯ್ಯೋ ಸ್ವಾಮಿ, ಇವನಿಂದ ತಪ್ಪಿಸ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗೋಯ್ತು. ಅಯ್ಯೋ, ಸೆಲ್ವಣ್ಣಗೊಂದು ಫೋನ್ ಮಾಡ್ಬಿಡೋಣ.
ಹಲೋ
ಅಣ್ಣ, ನಾನಣ್ಣ ಮಣಿ.
ಏನೋ ಮಣಿ, ಬಂದ್ಬಿಟ್ಯಾ?
ಹಾಂ, ಬಂದೆ ಅಣ್ಣ.
ಎಲ್ಲೋ ಇದೆಯಾ ಈಗ?
ನನ್ನ ರೂಮ್ ಪಕ್ಕದಲ್ಲೇ ಐತಣ್ಣ.
ಹಾಗಿದ್ರೆ ಒಂದು ಕೆಲಸ ಮಾಡು, ನೀನು ರೂಮ್ಗೋಗಿ ಚೆನ್ನಾಗಿ ರೆಸ್ಟ್ ಮಾಡು. ಆಮೇಲೆ ನಾನೇ ನಿನಗೆ ಫೋನ್ ಮಾಡ್ತೀನಿ. ಹೇಳೋ ಜಾಗಕ್ಕೆ ಸರಿಯಾಗಿ ಬಂದ್ಬಿಡು.
ಹಾಂ ಸರಿ ಅಣ್ಣ.
<laughs> ನಿನಗೆ ನಾನು ಶಾಶ್ವತವಾಗಿ ರೆಸ್ಟ್ ಮಾಡೋ ಹಾಗೆ ಮಾಡ್ತೀನೋ.